ಈಗ DCC bank ಚುನಾವಣೆ ಫಲಿತಾಂಶ ಇವತ್ತು ಹೊರ ಬಂದಿದೆ. ಇವತ್ತು ನಡೆದಿರ್ತಕ್ಕಂಥ 13 ಕ್ಷೇತ್ರಗಳಲ್ಲಿ ಒಂದು ಕ್ಷೇತ್ರ ಮುಂಚೆನೇ ಅವಿರೋಧವಾಗಿ ಆಯ್ಕೆಯಾಗಿತ್ತು. ಇನ್ನು ಉಳಿದಂತೆ 12 ಕ್ಷೇತ್ರಗಳು ಬಾಕಿ ಚುನಾವಣೆ ನಡೆದಿದೆ. ಇದರಲ್ಲಿ ನಾವುಗಳು 3 ಜನ, ಅಂದರೆ ನಾನೊಂದು, ಇನ್ನೊಂದು ನರಸೀಪುರ ಬೋರೇಗೌಡರು, ಇನ್ನೊಂದು ನಂಜನಗೂಡು ಸದಾನಂದರವರು, 3 ಜನ ಗೆದ್ದಿದ್ದೀವಿ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಜೊತೆಗೆ ಇನ್ನೂ 2, ಒಂದು ಹೌಸಿಂಗ್ HPCSಗೆ ನಡೆದಿದ್ದ ಪಟ್ಟಣ ಸಹಕಾರ ಬ್ಯಾಂಕ್ಗಳು ಹಾಗೂ ಹೌಸಿಂಗ್ ಕ್ಷೇತ್ರದಿಂದ ನಡೆದಂಥ ಚುನಾವಣೆಯಲ್ಲಿ SBM ಮಂಜು ಅವರು ಒಂದು ಓಟುಗಳಿಂದ ಮುಂದೆ ಇದ್ದಾರೆ. ಅದು ಕೋರ್ಟ್ನಲ್ಲಿ ಇತ್ಯರ್ಥ ಆಗಬೇಕಾಗಿರೋದ್ರಿಂದ ಅದೊಂದು ವಿತ್ಹೋಲ್ಡ್ ಮಾಡಿದ್ದಾರೆ. ಜೊತೆಗೆ 4ನೇ ಕ್ಷೇತ್ರ ತಾಲೂಕು ಹಾಗೂ ಜಿಲ್ಲಾ ಮೇಲ್ಪಟ್ಟ ಸಹಕಾರ ಸಂಘಗಳ ಕ್ಷೇತ್ರ, ಅದರಲ್ಲಿ ರಾಮೇಗೌಡರು ನಮ್ಮ ಬಣದಿಂದ ರಾಮೇಗೌಡರು 4 ಮತಗಳ ಅಂತರದಿಂದ ಮುಂದೆ ಇದ್ದಾರೆ. ಮುಂದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಅದು ಸಹ ಇವತ್ತು ಕೋರ್ಟ್ನಲ್ಲಿ ಕೇಸ್ ಇದೆ, ಆದ್ದರಿಂದ ಅದನ್ನು ಸಹ ರಿಸಲ್ಟ್ನ ಅನೌನ್ಸ್ ಮಾಡಿಲ್ಲ, ತಡೆ ಹಿಡಿದಿದ್ದಾರೆ. ಈಗ ಒಟ್ಟಾರೆಯಾಗಿ ನಾವು 5 ಕ್ಷೇತ್ರಗಳಲ್ಲಿ ಮುಂದೆ ಇದ್ದೇವೆ. ಇದನ್ನು ಹೊರತುಪಡಿಸ್ದಂಗೆ 2, ಒಂದು HD ಕೋಟೆ ಇವತ್ತು ಟೈ ಆಗಿದೆ, ಇನ್ನೊಂದು ಕೊಳ್ಳೆಗಾಲ ಅದು ಸಹ ಟೈ ಆಗಿದೆ. ಒಟ್ಟಾರೆ 7 ಕ್ಷೇತ್ರಗಳು ಈ ರೀತಿಯಾಗಿದೆ. ಇನ್ನು ಉಳಿದಂತೆ 5 ಕ್ಷೇತ್ರಗಳು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಇವತ್ತು ಗೆದ್ದಿದ್ದಾರೆ. ಮುಂದುವರಿಸ್ತೀನಿ. ಈ ಸಂಬಂಧ ನಾವು ಮೈಸೂರು ತಾಲೂಕಿನಲ್ಲಿ ಸೋತಿರ್ತಕ್ಕಂಥದ್ದು 1 ಮತಗಳ ಅಂತರದಿಂದ, ಚಾಮರಾಜನಗರದಲ್ಲಿ ಸೋತಿರ್ತಕ್ಕಂಥದ್ದು 1 ಮತಗಳ ಅಂತರದಿಂದ. ನಾನು ಯಾವಾಗಲೂ ಸಹ ಹೇಳ್ತಾ ಇರ್ತೀನಿ, ಚುನಾವಣೆ ಫೇರಾಗಿ ನಡೆಸಬೇಕು, ಪಾರದರ್ಶಕವಾಗಿ ನಡೆಸಬೇಕು, ಹಿಂದೆ ಬಾಗಿಲಿಂದ ನಡೆಸ್ತಕ್ಕಂಥದ್ದಲ್ಲ, ನೇರವಾಗಿ ಹೋರಾಟವನ್ನು ಮಾಡಬೇಕು, ಹೋರಾಟವನ್ನು ಮಾಡಿ ಚುನಾವಣೆಯನ್ನು ಗೆಲ್ಲಬೇಕು. ಇವತ್ತು ನಮ್ಮ ಕಾನೂನಿನ ಅಡಿಯಲ್ಲಿ 1 ವರ್ಷಗಳ ಅವಧಿ ಯಾರು ಮೆಂಬರ್ಶಿಪ್ ಆಗಿಲ್ಲ ಅವ್ರಿಗೆ ವೋಟಿಂಗ್ ಮಾಡ್ತಕ್ಕಂಥ ಅವಕಾಶ ಇಲ್ಲ ಅಂತಕ್ಕಂಥದ್ದು ನಮ್ಮ ಕೋಆಪರೇಟಿವ್ ಆ್ಯಕ್ಟಲ್ಲಿದೆ. ಇವತ್ತು ಇಡೀ ನಮ್ಮ 2 ಜಿಲ್ಲೆಗಳಲ್ಲಿ 32 ಸೊಸೈಟಿಗಳು ಏನು ಹೊಸದಾಗಿ ನೋಂದಣಿಯಾಗಿದ್ದಂಥ 32 ಸಹಕಾರ ಸಂಘಗಳಿಗೆ ಮತದ ಹಕ್ಕನ್ನು ಕೊಡೋದ್ರ ಮುಖಾಂತರ ಇವತ್ತು ಅವರು ಯಾವ್ಯಾವ ಕ್ಷೇತ್ರ ಗೆದ್ದಿದ್ದಾರೆ? ಮೈಸೂರು ತಾಲೂಕು ಮೂರು ಮತಗಳನ್ನು ಹಾಕ್ಕೊಂಡು ಒಂದು ಮತದಿಂದ ಗೆದ್ದಿದ್ದಾರೆ. ಚಾಮರಾಜನಗರದಲ್ಲಿ 3 ಮತಗಳನ್ನ ಸೇರಿಸಿ 1 ಮತದಿಂದ ಗೆದ್ದಿದ್ದಾರೆ. ಕೊಳ್ಳೇಗಾಲದಲ್ಲಿ 3 ಮತಗಳನ್ನ ಸೇರಿಸಿ ಟೈ ಆಗಿದೆ. HD ಕೋಟೆಯಲ್ಲಿ 3 ಮತಗಳನ್ನ ಸೇರಿಸಿ ಟೈ ಆಗಿದೆ. ಬಹುಶಃ ಇವತ್ತು ಆ ಮತಗಳು ಏನಾದರೂ ಬರದೇ ಹೋಗಿದ್ದಿದ್ರೆ ನಾವು ಇವತ್ತು 9 ಕ್ಷೇತ್ರಗಳಲ್ಲಿ ನಾವು ಗೆಲ್ತಾ ಇದ್ವಿ. ನಮಗೆ ಉಳಿದಿದ್ದು 2 ಬಾಕಿ, ಒಂದು HD ಕೋಟೆ, ಸರಿ, ಒಂದು KR ನಗರ, ಒಂದು ಪಿರಿಯಾಪಟ್ಟಣ, ಭಾಳ ಅಂತರ ಇದೆ. ಅದು ಹೊರತುಪಡಿಸಿ ಒಂದು ಓಟು ಟೈ, ಈ ರೀತಿ ನಾವು ಬಹುಶಃ ಇವತ್ತು ನಮ್ಮ ಸಹಕಾರಿಗಳು ನಮ್ಮನ್ನು ಕೈ ಬಿಟ್ಟಿಲ್ಲ. 2 ಜಿಲ್ಲೆಯ ಸಹಕಾರಿಗಳಿಗೆ ನಾನು ನನ್ನ ಅನಂತ ಅನಂತ ವಂದನೆಗಳನ್ನು ನಿಮ್ಮ ಮುಖಾಂತರ ಅರ್ಪಿಸಲಿಕ್ಕೆ ಬಯಸ್ತೇನೆ.
ಅಲ್ಲಿಗೆ ಹರೀಶ್ ಗೌಡರು ತಮ್ಮ ಸಹಕಾರ ಕ್ಷೇತ್ರದಲ್ಲಿ ತಮ್ಮ ಮೇಲುಗೈ ಮತ್ತೆ ಸಾಧಿಸಿರುವಂಥದ್ದು ಸರ್, ಸಾಕಷ್ಟು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದು ಸಿದ್ದರಾಮಯ್ಯನವರು ಮತ್ತೆ ಶಾಸಕರುಗಳು ಕಣದಲ್ಲಿದ್ದರು.
ಸರ್ ಈಗ ಸರ್ ಯಾಕೆಂತ ಹೇಳಿದ್ರೆ ಸಿದ್ದರಾಮಯ್ಯನವರು ಸಹಕಾರ ಕ್ಷೇತ್ರದಲ್ಲಿ GT ದೇವೇಗೌಡರ ಕುಟುಂಬದ ಒಂದು ಬಲವನ್ನ ಕುಗ್ಗಿಸ್ಲೇಬೇಕು ಅಂತ ಶಾಸಕರನ್ನ ಕಣಕ್ಕಿಳಿಸಿದಂಥದ್ದು.
ಇಲ್ಲಿ ಈಗ GT ದೇವೇಗೌಡರು ಬಂದಿಲ್ಲ ಈ ಚುನಾವಣೆಯಲ್ಲಿ, ನಾವುಗಳು ಎಲ್ಲ ನಿಂತ್ಕೊಂಡು ಮಾಡ್ತಾ ಇದ್ದೀವಿ. ಇವತ್ತೇನಾಗಿದೆ, ಇವತ್ತು ನಾವೆಲ್ಲರೂ ಸೇರಿ ನಾವು ಸಹಕಾರಿಗಳು ನಾವು ಇಲ್ಲಿ ಏನೇನು ಬಂದಿದ್ದೀವಿ. ಬಹುಶಃ ನಾನು ಒಬ್ಬ ಶಾಸಕ, ನಮ್ಮ ಋಷ್ವೇಂದ್ರ ಅವರೇನು ಶಾಸಕರಲ್ಲ, ನಮ್ಮ ಮಲ್ಲೇಶಣ್ಣ ಏನು ಶಾಸಕರಲ್ಲ, ಪ್ರಕಾಶ್ ಅವ್ರೇನು ಶಾಸಕರಲ್ಲ. ಈ ರೀತಿ ನಮ್ಮ ಏನು ಅವ್ರ ವಿರುದ್ಧ, ಶಾಸಕರ ವಿರುದ್ಧ ನಿಂತಿರ್ತಕ್ಕಂಥವ್ರು ಇವರೆಲ್ಲ. ಇನ್ನು ನಮ್ಮ ಸದಾನಂದು, ಬೋರೇಗೌಡರು, ನಮ್ಮ ಅಮಿತ್ ಅವರು, ನಮ್ಮ ರವಿ ಅಣ್ಣ ಇಬ್ಬರು ಸೋತಿದ್ದಾರೆ. ಇವತ್ತು ಇಬ್ಬರು, ಒಂದು ಕೊಳ್ಳೇಗಾಲ ಮಾಜಿ ಶಾಸಕರು ಟೈ ಆಗಿದೆ, ಒಂದು HD ಕೋಟೆ ಹಾಲಿ ಶಾಸಕರು ಟೈ ಆಗಿದೆ. ಅದು ಮೂರು ಮೂರು ಮತಗಳನ್ನ ಸೇರಿಸಿ ಮೂರು ಮೂರು ಮತಗಳನ್ನು ಹೊಸದಾಗಿ ಏನು ಪ್ರಾರಂಭ ಮಾಡಿದ್ರು ಸೊಸೈಟಿಗಳು ಅದನ್ನು ಸೇರಿಸಿ ಇವತ್ತು ಟೈ ಆಗಿದೆ. ನಾನು ಬಹುಶಃ ಇದನ್ನೇನೋ ಬೇರೆ ರೀತಿಯಲ್ಲಿ ಹೇಳ್ತಾ ಇಲ್ಲ. ಇವತ್ತು ಎರಡು ಜಿಲ್ಲೆಯ ಸಹಕಾರಿಗಳು ಏನಿದ್ದಾರೆ, ಒಳ್ಳೆ ಕೆಲಸವನ್ನು ಮಾಡಿದ್ರೆ ನಿಮ್ಮ ಕೈ ಹಿಡಿತೀವಿ ಅಂತಕ್ಕಂಥ ಮಾತನ್ನು ಒಂದು ಫಲಿತಾಂಶ ಈ ಚುನಾವಣೆಯಿಂದ ನಮಗೆ ಬಂದಿದೆ. ನಾವಿವತ್ತು 3 ಗೆದ್ದಿದ್ದೀವೋ 5 ಗೆದ್ದಿದ್ದೀವೋ, ಇನ್ನೂ 4 ಕ್ಷೇತ್ರಗಳು ಇನ್ನೂ 4 ಕ್ಷೇತ್ರಗಳಿಗೆ ಇನ್ನೂ ಮತದಾನ ಆಗಬೇಕು, ಚುನಾವಣೆ ನಡಿಬೇಕು. ಅದನ್ನು ಸಹ ತಡೆ ಇಡಲಾಗಿದೆ, ಅದು ಕೋರ್ಟಲ್ಲಿದೆ. ಆದ್ದರಿಂದ ಇವತ್ತು ನಾನು ಹೇಳ್ತಕ್ಕಂಥದ್ದು, ಇವತ್ತು ಇಡೀ ಸರ್ಕಾರ ಆಡಳಿತದ ಯಂತ್ರವನ್ನು ಬಳಸಿ ಇವತ್ತೇನು ನಮ್ಮ ಸಹಕಾರ ಕ್ಷೇತ್ರದಲ್ಲಿ ವಿಶೇಷವಾಗಿ ಮೈಸೂರು ಚಾಮರಾಜನಗರ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ಸರ್ಕಾರದ ಹಿಡಿತಕ್ಕೆ ತೆಗೆದುಕೊಳ್ಬೇಕು ಅಂತಕ್ಕಂಥ ತೀರ್ಮಾನವನ್ನು ಏನು ಮಾಡಿದರು, ನಮ್ಮ ಸಹಕಾರಿಗಳು ಬಿಟ್ಟಿಲ್ಲ. ನಮ್ಮ ಸಹಕಾರಿಗಳು ನಮ್ಮ ಜೊತೆ ಇದ್ದಾರೆ. ಇವತ್ತು ನನಗೆ ಹೆಮ್ಮೆ ಆಗುತ್ತೆ, ನಮ್ಮ ಎಲ್ಲ ಸಹಕಾರಿಗಳು ನಮ್ಮ ಜೊತೆ ಇದ್ದಾರೆ. ನಾವೆಲ್ಲರೂ ಸಹ ಇವತ್ತು ಹೋರಾಟವನ್ನು ಮಾಡಿರ್ತಕ್ಕಂಥದ್ದು ಸರ್ಕಾರದ ವಿರುದ್ಧ, ಎಲ್ಲ ಶಾಸಕರ ವಿರುದ್ಧ. ನಾನು ಶಾಸಕ ಆದರೂ ಸಹ ನಾನು 10 ವರ್ಷ 12 ವರ್ಷ ನಾನು ಸಹಕಾರಿ ಕ್ಷೇತ್ರದಿಂದ ಬರ್ತಾ ಇದ್ದೀನಿ. ಈ ಚುನಾವಣೆ ಬಹುಶಃ ಇವತ್ತು ಎಲ್ಲರಿಗೂ ನೋಡಿ ಕಲಿಬೇಕಾಗಿರ್ತಕ್ಕಂಥದ್ದು ಭಾಳಷ್ಟಿದೆ. ನಾವು ಇದರಿಂದ ಯಾರೂ ಕುಗ್ಗಿಲ್ಲ. ನಮಗೆ ನಮ್ಮ ಎರಡು ಜಿಲ್ಲೆಯ ಸಹಕಾರಿಗಳು ಶಕ್ತಿಯನ್ನು ತುಂಬಿದ್ದಾರೆ. ನಾವು ನಿಮ್ಮ ಜೊತೆಗಿದ್ದೀವಿ, ನಿಮ್ಮ ಕೆಲಸ ಕಾರ್ಯ ಏನು ಮಾಡಿದ್ದೀರಿ ಅದನ್ನು ನೋಡಿ ನಿಮಗೆ ಮತವನ್ನು ಹಾಕಿದ್ದೀವಿ ಅಂತಕ್ಕಂಥದ್ದನ್ನ ಇವತ್ತು ಸ್ಪಷ್ಟ ತೀರ್ಮಾನವನ್ನು ನಮ್ಮ ಎರಡು ಜಿಲ್ಲೆಯ ಸಹಕಾರಿಗಳು ಕೊಟ್ಟಿದ್ದಾರೆ.
ಸರ್ ನಿಮ್ಮ ಸಹಕಾರದ
ಸರ್, GD Harish ಗೌಡ್ರ ಹಿಡಿತ ತಪ್ಪಿಸ್ಲಿಕ್ಕೆ ಪ್ರಯತ್ನ ಸರ್ ಈ
ಹೌದು, ತಟಸ್ಥವಾಗಿದ್ರು.
ಸರ್ ಅಲ್ಲಲ್ಲ,
ಚುನಾವಣೆ ಫಲಿತಾಂಶದ ಮೂಲಕ ಹರೀಶ್ ಗೌಡ್ರ ಹಿಡಿತ ತಪ್ಪು.
ಇಲ್ಲ ಇಲ್ಲ, ಹಿನ್ನಡೆ ಇಲ್ಲ ನಮಗೆ.
Sir sir
No no
ಹಿನ್ನಡೆ ಇಲ್ಲ sir.
sir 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 sir
no no, ನಾನು ಹೇಳ್ತಾ ಇರೋದು no. ಒಂದು ನಿಮಿಷ ನಾನು ಹೇಳ್ತಾ ಇದ್ದೀನಿ, ನಮ್ಗೆ ಹಿನ್ನಡೆ ಎಲ್ಲ ಇದು, ದಯಮಾಡಿ ಅರ್ಥ ಮಾಡ್ಕೊಳ್ಳಿ.
ಸರ್
3 3 3 3 ಕ್ಷೇತ್ರ 3 ಮತಗಳನ್ನ ಪ್ರತಿ ಕ್ಷೇತ್ರಗಳಲ್ಲಿ ಸೇರ್ಸಿದ್ರಲ್ಲ, ಅದು ಹಿನ್ನಡೆ. ಬೇರೆ ಯಾರೋ ಪಾತ್ರ ವಹಿಸ್ತಿಲ್ಲ ಅಂತ ಹಿನ್ನಡೆ ಅಲ್ಲ. ಪ್ರತಿ ಕ್ಷೇತ್ರದಲ್ಲಿ ಚಾಮರಾಜನಗರದಲ್ಲಿ 3 ಮತಗಳು, ಕೊಳ್ಳೇಗಾಲದಲ್ಲಿ 3 ಮತಗಳು, HD ಕೋಟೆಯಲ್ಲಿ 3, ಮೈಸೂರು ತಾಲೂಕಲ್ಲಿ 3, ಇವು ಸೇರ್ಸಿರೋದ್ರಿಂದ ನಮ್ಗೆ ಹಿನ್ನಡೆ.
ಪಟ್ಟಣ ಸಹಕಾರ ಬ್ಯಾಂಕು.
ಬಟ್ ಇಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ
ಅಂದ್ರೆ ಸರ್
sir
ನಂಜನಗೂಡಲ್ಲಿ 3
ಅಲ್ಲ sir, ಖುದ್ದು GTD ಅವರು ಅಖಾಡಕ್ಕೆ
sir GD Harish ಗೌಡ್ರ ಸರ್ ಸರ್, ಸಹಕಾರ ಸರ್ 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 ಸಹಕಾರ ಕ್ಷೇತ್ರದ
ಇಲ್ಲ ನಾನು ಹೇಳ್ತಾ ಇದ್ದೀನಲ್ಲ, ನಾನು ಒಂದು ನಿಮಿಷ ನಿಮ್ಗೆ ಉತ್ತರ ಕೊಡ್ತಾ ಇದ್ದೀನಿ, ಕಂಪ್ಲೀಟ್ ಮಾಡ್ತೀನಿ, ದಯಮಾಡಿ.
ಬೇರೆ
ಇದು ಯಾರೋ ಭಾಗವಹಿಸ್ದಿಂದ ಹಿನ್ನಡೆ ಆಗಿದೆ ಅಂತಕ್ಕಂಥದ್ದಲ್ಲ, ನಮ್ಗೆ ಹಿನ್ನಡೆ ಆಗಿದೆ ಯಾಕೆ ಅಂತ ಹೇಳ್ತಾ ಇದ್ದೀನಿ. ನಾವು ಸೋತಿರೋದು ಒಂದೊಂದು ಹೋಟೆಲ್ಲಿ ಮೈಸೂರು ತಾಲೂಕು ಮೂರು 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 ಸೊಸೈಟಿಗಳನ್ನ ಸೇರಿಸ್ಕೊಂಡಿದ್ರು.
ವಾಮ ಮಾರ್ಗದಿಂದ ಅಷ್ಟೇ.
ಒಂದು ವರ್ಷದ ಒಳಗಡೆ ಅವಧಿಯಲ್ಲಿ ಏನು ರಿಜಿಸ್ಟ್ರೇಷನ್ ಆಗಿತ್ತು, 3 ಮತಗಳನ್ನ ಸೇರಿಸಿದ್ದಾರೆ. ನನಗೂ ಹುಣಸೂರಲ್ಲಿ 2 ಮತ ಸೇರಿಸಿದ್ರು, ನನಗೂ ಹುಣಸೂರಲ್ಲಿ 2 ಮತ, ನಂಜನಗೂಡಲ್ಲೂ 2 3ಅಲ್ಲ,
ಕರ್ನಾಟಕದ ಸಹಕಾರ ಇತಿಹಾಸದಲ್ಲಿದೆ ಪ್ರಥಮ ಸರ್. ಒಂದು ವರ್ಷ ಇಡೀ ರಾಜ್ಯದಲ್ಲಿ ಪ್ರಥಮ ಪ್ರಯತ್ನ.
ಪ್ರಥಮ ಬಾರಿಗೆ ನರಸೀಪುರದಲ್ಲೂ 2 ಸೇರ್ತಾರೆ. ಪ್ರಥಮ ಬಾರಿಗೆ ಇದು ನಾವು ಭಾಗವಹಿಸಿದೀವಲ್ಲ, ಇದೇ ಗ್ರೇಟು. ಇವತ್ತು ಸಮಾಪನೆ ಇರಲಿ, ನಾನು ಹೇಳ್ತಾ ಇರ್ತಕ್ಕಂಥದ್ದು ಇವತ್ತು ಆ ಮೂರು ಮೂರು ಕ್ಷೇತ್ರ ಏನು ಸೇರಿಸಿದ್ರೆ ಅದನ್ನ ಬಿಟ್ಟು ಇವತ್ತು ಚುನಾವಣೆ ಮಾಡಿದರೆ ನಿಮ್ಗೆ ಗೊತ್ತಾಗೋದು ಇವತ್ತು ಚುನಾವಣೆ ಯಾವ ರೀತಿ ಇದೆ ಅಂತ, ಯಾವ ರೀತಿ ಚುನಾವಣೆ ಇದೆ ಅಂತಕ್ಕಂಥದ್ದು.
ಸಮಾಪನೆ ಆಗಿರೋದು ತಗೋಗಿದ್ದಾರೆ.
ಆ ಮೂರು ಮೂರು ಕ್ಷೇತ್ರಗಳನ್ನ ಸೇರಿಸಿ ಗೆದ್ದಿದ್ದೀರಲ್ಲ, ಅದೆಲ್ಲ ಚುನಾವಣೆ. ನಾವು ನೇರವಾಗಿ ಫೇರಾಗಿ ಪಾರದರ್ಶಕವಾಗಿ ಹೋರಾಟವನ್ನು ಮಾಡಿ ನಾವು ಗೆದ್ದಿದ್ದೀವಿ. ಬಹುಶಃ ಮೂರು ಮೂರು ಕ್ಷೇತ್ರಗಳನ್ನ ಸೇರಿಸದೇ ಇದ್ದಿದ್ರೆ ನರಸೀಪುರದಲ್ಲಿ ನಾವು ನಮ್ಮ SD ಕೋಟೆ ಗೆಲ್ತಿದ್ದೋ, ಚಾಮರಾಜನಗರ ಗೆಲ್ತಿದ್ದೋ, ಕೋಟೆ ಗೆಲ್ತಿದ್ವಿ. ಭಾಳ ಅಂತ ಇರ್ತಕ್ಕಂಥದ್ದು ಎರಡೇ ಕ್ಷೇತ್ರ, ಒಂದು ಪಿರಿಯಾಪಟ್ಟಣ, ಒಂದು KR ನಗರ. ಹೊರತುಪಡಿಸಿದ್ರೆ ಇನ್ನೆಲ್ಲ ಕಡೆ ನಾವು ಗೆಲ್ತಿದ್ವಿ. ಇದು ಬಹುಮತ ನಮಗೆ ಸಂಪೂರ್ಣ ಸಿಕ್ಕಿದೆ, ಸಂಪೂರ್ಣ ನಮಗೆ ಬಹುಮತ ಸಿಕ್ಕಿದೆ. ಅದನ್ನ ಈ ರೀತಿಯಲ್ಲಿ ಬಳಸಿ ಅದನ್ನ ಕಸ್ಕೊಳ್ಳಾಗಿದೆ ಹೊರತು ನಾನು ಅದಕ್ಕೆ ಹೇಳ್ತಾ ಇರೋದು, ಇವತ್ತು ನಮಗೆ ಫಲಿತಾಂಶ ಭಾಳ, ನನಗಂತೂ ಒಬ್ಬ ಸಹಕಾರಿಯಾಗಿ ಭಾಳ ಸಂತೋಷದಿಂದ ಇದೆ. ನಾನು ಇವತ್ತು ನಮ್ಮ ಎರಡು ಜಿಲ್ಲೆಯ ಸಹಕಾರಿಗಳು ನಮ್ಮ ಕೈಯನ್ನು ಬಿಟ್ಟಿಲ್ಲ, ನಮ್ಮ ಜೊತೆಗೆ ಇದ್ದಾರೆ. ಒಂದೊಂದು ಹೋಟೆಲ್ ಗೆದ್ದವ್ರೆ, ಹೋಗಿದ್ದು 23 ಜನ ಹೋದರು, 22 ಜನ ಹೋದರು, 16 ಜನ ಹೋದರು ಅಂದರು ಒಂದೊಂದು ಹೋಟೆಲ್ ಗೆದ್ದವ್ರೆ. ಇರಲಿ, ಇವತ್ತು ಇನ್ನೂ 4 ಕ್ಷೇತ್ರಗಳ 3 ಕ್ಷೇತ್ರಗಳ ಚುನಾವಣೆ ನಡಿಬೇಕಾಗಿದೆ, ಅದರಲ್ಲೂ ಭಾಗವಹಿಸ್ತೀವಿ.
ಸಹಕಾರ ಕ್ಷೇತ್ರದಲ್ಲಿ ಹರೀಶ್ ಗೌಡರ ಪ್ರಾಬಲ್ಯನ ಕುಗ್ಗಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಡೆದಂಥ ಪ್ರಯತ್ನದಲ್ಲಿ ಹರೀಶ್ ಗೌಡರು ಮೇಲ್ಗೈ ಸಾಧಿಸಿದ್ರಂತ ಈ ಚುನಾವಣೆ ಫಲಿತಾಂಶ.
ನಾನು ಮೇಲ್ಗೈ ಸಾಧಿಸಿದಿನ, ನನ್ನ ಕುಗ್ಸಕ್ಕೆ ಯಾರೋ ಪ್ರಯತ್ನ ಮಾಡಿದಿನ ಅಂತಕ್ಕಂಥದ್ದು ಏನೂ ಇಲ್ಲ ಇದರಲ್ಲಿ. ಇವತ್ತು ನಡೆದಿರ್ತಕ್ಕಂಥದ್ದೆಲ್ಲವೂ ಸಹ ನಮ್ಮ ಎರಡೂ ಜಿಲ್ಲೆಯ ಸಹಕಾರಿಗಳು ಏನು ತೀರ್ಪನ್ನು ಕೊಟ್ಟಿದ್ದಾರೆ. ಬಹುಶಃ ಇವತ್ತು ನಾನೇನು ಕೆಲಸ ಮಾಡಿದೆ ಕಳೆದ 5 ವರ್ಷ, ಜೊತೆಗೆ ನಮ್ಮ ಆಳ್ತ ಮಂಡಳಿ ಇರ್ತಕ್ಕಂಥವ್ರು, ನಮ್ಮ ಅಭ್ಯರ್ಥಿಗಳೆಲ್ಲರೂ ಸಹ ಏನು ಕೆಲಸವನ್ನು ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಅಂತಕ್ಕಂಥ ಮನೋಭಾವನೆಯನ್ನು ಇಟ್ಕೊಂಡು ಇವತ್ತು ಓಟ್ ಹಾಕಿದ್ರೆ ನಾನೇನೋ ಕುಗ್ಗಿಸ್ಬೇಕು, ನಾನೇನೋ ತುಳಿಬೇಕು. ಬಹುಶಃ ಇವತ್ತು ಸಹಕಾರಿಗಳ ಕೈಲಿದೆ, ಯಾರ ಕೈಲೂ ಕುಗ್ಗಿಸ್ಲಿಕ್ಕೂ ಸಾಧ್ಯ ಇಲ್ಲ, ಯಾರ ಕೈಲೂ ತೆಗಿಲಿಕ್ಕೂ ಸಾಧ್ಯ ಇಲ್ಲ, ಯಾರ ಕೈಲೂ ಓಡಿಸ್ಲಿಕ್ಕೂ ಸಾಧ್ಯ ಇಲ್ಲ. ನಮ್ಮ ಜನಗಳ ಕೈಲಿ, ನಮ್ಮ ಸಹಕಾರಿಗಳ ಕೈಲಿರೋದು. ನನಗೆ ಇವತ್ತು ಭಾಳ ಹೆಮ್ಮೆ ಇದೆ, ನನಗೆ ಭಾಳ ಖುಷಿ ಇದೆ. ಇವತ್ತು ನಮ್ಮ ಸಹಕಾರಿಗಳು ನಮ್ಮ ಕೈಯನ್ನು ಬಿಟ್ಟಿಲ್ಲ. ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಎರಡೂ ಜಿಲ್ಲೆಯ ಸಹಕಾರಿಗಳಿಗೆ ಹೃತ್ಪೂರ್ವಕವಾದಂಥ ಅನಂತ ಅನಂತ ಧನ್ಯವಾದಗಳನ್ನು, ವಂದನೆಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೀನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.